ಕರ್ನಾಟಕ ರಾಜ್ಯ ವಿಶ್ವ ಬ್ರಾಹ್ಮಣ ಪೀಠಾಧಿಪತಿಗಳು ಹಾಗೂ ಮಠಾಧಿಪತಿಗಳ ಅಭಿವೃದ್ಧಿ ಸಂಘದ ವತಿಯಿಂದ ಮಾಧ್ಯಮ ಪತ್ರಿಕಾಗೋಷ್ಠಿ ನಡೆಯಿತು. ಈ ವೇಳೆ ಪರಮಪೂಜ್ಯ ಅನಂತಶ್ರೀ ವಿಭೂಷಿತ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಮಾತನಾಡಿ, ರಾಜ್ಯದ ಎಲ್ಲೆಡೆ ಇರುವ ವಿಶ್ವಕರ್ಮ ಸಮುದಾಯದವರು ಜಾತಿ ಜನಗಣತಿಯಲ್ಲಿ ವಿಶ್ವ ಬ್ರಾಹ್ಮಣ ಅಥವಾ ವಿಶ್ವಕರ್ಮ ಎಂಬ ಹೆಸರಿನಲ್ಲಿ ಮಾತ್ರ ನಮೂದಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಂಡಿಸಲಾದ ಮುಖ್ಯ ಬೇಡಿಕೆಗಳು: ವಿಶ್ವಕರ್ಮ ಸಮುದಾಯದ ನಲವತ್ತೆರಡು ಉಪಜಾತಿಗಳನ್ನು ಬಿಟ್ಟು ವಿಶ್ವ ಬ್ರಾಹ್ಮಣ ಅಥವಾ ವಿಶ್ವಕರ್ಮ ಎಂದು ಮಾತ್ರ ಉಲ್ಲೇಖಿಸಬೇಕು. ಸಮುದಾಯವು ಋಷಿ ಪರಂಪರೆಯಲ್ಲಿರುವ ಬ್ರಾಹ್ಮಣ ಸಮುದಾಯವಾಗಿರುವುದರಿಂದ ಅದರ ವಿಶೇಷತೆಗಳನ್ನು ಮಾನ್ಯಗೊಳಿಸಬೇಕು. ಜಾತಿ ಗಣತಿಯಲ್ಲಿ ನಮ್ಮ ಜನಸಂಖ್ಯೆ ಕೇವಲ ಎಂಟು ಲಕ್ಷ ಎಂದು ಉಲ್ಲೇಖವಾಗಿದೆ, ಆದರೆ ವಾಸ್ತವದಲ್ಲಿ ಸುಮಾರು ನಲವತ್ತೈದು ಲಕ್ಷ ಜನರಿದ್ದಾರೆ. ಆಚಾರಿ ಎಂದು ಬರೆಯಬಾರದು, ಸರಿಯಾದ ರೂಪವಾದ ಆಚಾರ್ಯ ಎಂದು ದಾಖಲಿಸಬೇಕು. ಕ್ರಿಶ್ಚಿಯನ್ ವಿಶ್ವಕರ್ಮ ಎಂಬ ತಪ್ಪಾದ ಉಲ್ಲೇಖವನ್ನ ತೆಗೆದುಹಾಕಬೇಕು. ಮತಾಂತರವಾದವರಿಗಾಗಿ ಸಮುದಾಯದ ಹೆಸರನ್ನ ಬಳಸಬಾರದು.
ಜನಬಂಧುಗಳೇ, ಇಂದು ನಮ್ಮ ಯಾವ ಈ ವಿಶ್ವಕರ್ಮ ಸಮುದಾಯ ಇದೆ ಅದರ ಜನಗಣತಿಯನ್ನು ಕುರಿತಂತೆ ನಾವು ಒಂದು ಎಲ್ಲ ನಮ್ಮ ಸಮುದಾಯಗಳಿಗೆ ಒಂದು ಸೂಚನೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಇವತ್ತು ಇಡೀ ನಮ್ಮ ಕರ್ನಾಟಕಾದ್ಯಂತ ಇರಬಹುದು, ಭಾರತಾದ್ಯಂತ ಇರಬಹುದು, ನಮ್ಮ ಸಮಾಜ ಇಡೀ ದೇಶಾದ್ಯಂತ ಇದೆ. ಮೊದಲನೇದಾಗಿ ಇವತ್ತು ನಾವೊಂದು ಸೂಚನೆಯನ್ನು ಮೊದಲನೇ ತಿಳಿಸೋದು ಅಂತ ಅಂದರೆ, ಈ ಹಿಂದೆ ಕೂಡ ಜನಗಣತಿ ಆಗಿತ್ತು, ಅದರೊಳಗೆ ಸಂಖ್ಯೆ ಕಡಿಮೆ ಆಗಿತ್ತು, ಬಹಳ ಕಡಿಮೆ ಆಗಿತ್ತು. ಅದನ್ನು ಕುರಿತಂತೆ ಕೂಡ ಈಗ ಮತ್ತೆ ಮರು ಎಣಿಕೆ ಆಗ್ತಾ ಇರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಸೂಚನೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವು ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ವಿಶ್ವಕರ್ಮ ಅನ್ನುವ ಹೆಸರಿನ ಕೆಳಗಡೆ ಟು ಎ ಗ್ರೂಪಲ್ಲಿ ಸುಮಾರು ನಲವತ್ತೊಂದು ಉಪನಾಮಗಳನ್ನು ಸೂಚಿಸಲಾಗಿದೆ. ಒಂದೊಂದು ಭಾಗದಲ್ಲಿ ಒಂದೊಂದು ಹೆಸರುಗಳನ್ನು ಹೇಳ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಗಣತಿ ಸಮರ್ಪಕ ಸಮರ್ಪಕವಾಗಿ ಆಗಿಲ್ಲ ಅಂತಕ್ಕಂಥ ಕಾರಣಕ್ಕಾಗಿ ಈ ಒಂದು ಹೇಳಿಕೆಯನ್ನು ನಾವು ಇವತ್ತು ಕೊಡ್ತಾ ಇದ್ದೇವೆ. ಈ ಒಂದು ಸಮುದಾಯ ಬಹಳ ಪ್ರಾಚೀನವಾಗಿ ಬಂದಿರತಕ್ಕಂಥದ್ದು. ವಿಶ್ವಕರ್ಮ ಅಂತ ಅಂದರೆ ಆ ವಿಶ್ವಕರ್ಮನಿಂದಲೇ ಬಂದಂಥ ಸಮುದಾಯ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಅದನ್ನು ಪರಿಗಣಿಸಿದ್ದೇವೆ. ನಮ್ಮಲ್ಲಿ ಪಂಚಗೋತ್ರಗಳಿದೆ. ಸಾನಗ, ಸನಾತನ, ಅಹಪೂನಸ, ಪ್ರತ್ನಸ, ಸುಪರ್ಣಸ ಅಂತಕ್ಕಂಥ ಗೋತ್ರಗಳಿದೆ. ಮನು, ಮಯ, ತ್ವಷ್ಟೃ, ಶಿಲ್ಪಿ, ವಿಶ್ವಜ್ಞ ಅಂತಕ್ಕಂಥ ಪಂಚಬ್ರಹ್ಮರು ಆ ವಿಶ್ವಕರ್ಮನಿಂದಲೇ ಬಂದವರು ಅಂತಕ್ಕಂಥ ಉಲ್ಲೇಖ ಇದೆ. ಅದನ್ನೇ ಆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತಕ್ಕಂಥ ಪದವು ಕೂಡ ಉಲ್ಲೇಖ ಮಾಡುತ್ತೆ. ಹಾಗಾಗಿ ನಾವು ಆ ಒಂದು ಋಷಿ ಪರಂಪರೆಯಲ್ಲಿ ಬಂದಿರುವುದರಿಂದ ನಾವು ಇವತ್ತು ಯಾವ ಹೆಸರನ್ನ ಸಮಾಜಕ್ಕೆ ನಿರ್ಣಾಯಕವಾಗಿ ಸೂಚಿಸಬೇಕು ಅಂತಕ್ಕಂಥ ವಿಚಾರವನ್ನ ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಮತ್ತು ಪೀಠಾಧಿಪತಿಗಳ ಅಭಿವೃದ್ಧಿ ಸಮಿತಿಯಿಂದ ಈ ಒಂದು ನಿರ್ಣಯವನ್ನ ತೆಗೆದುಕೊಂಡು ಅದನ್ನ ಇಲ್ಲಿ ಪ್ರಕಟಪಡಿಸಲಿಕ್ಕೆ ಅಂತ ನಾವು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದೇವೆ. ಇವತ್ತು ಅಷ್ಟೊಂದು ಹೆಸರುಗಳನ್ನ ಇಟ್ಕೊಂಡಿದ್ರು ಕೂಡ ಹಿಂದಿನಿಂದ ಏನೇ ಬಂದಿರಲಿ, ಈಗ ಪ್ರಸ್ತುತ ದಿನಗಳಲ್ಲಿ ಮುಂದಿನ ನಮ್ಮ ನವಪೀಳಿಗೆಯವರಿಗೆ ಒಂದು ಸೂಚನೆಯನ್ನು ನಾವು ಕೊಡ್ತಕ್ಕಂಥದ್ದು ಏನು ಅಂತ ಅಂದ್ರೆ, ವಿಶ್ವಬ್ರಾಹ್ಮಣ ಅಥವಾ ವಿಶ್ವಕರ್ಮ ಅಂತಕ್ಕಂಥದ್ದು ಅಷ್ಟನ್ನೇ ಇಟ್ಕೊಂಡು ಯಾವುದಾದ್ರೂ ಒಂದನ್ನ ಉಲ್ಲೇಖ ಮಾಡಿ ನೀವು ಜನಗಣತಿಯಲ್ಲಿ ಸೇರಿಸ್ತಕ್ಕಂಥದ್ದನ್ನ ನಾವು ಇಲ್ಲಿ ಪ್ರಕಟ ಮಾಡ್ತಾ ಇದ್ದೇವೆ. ಯಾವುದಾದ್ರೂ ಒಂದನ್ನ ಯಾಕೆ ಇದನ್ನು ಹೇಳ್ತಾ ಇದ್ದೇವೆ ಅಂತ ಅಂದ್ರೆ, ಇಲ್ಲಿ ವೈದಿಕ ಪರಂಪರೆಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಬ್ರಾಹ್ಮಣ್ಯವನ್ನ ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥವರು ಇದ್ದಾರೆ. ಇನ್ನು ಉಳಿದಂತೆ ನಮ್ಮ ಎಲ್ಲರೂ ಕೂಡ ಪಂಚಶಿಲ್ಪವನ್ನೇ ಮಾಡ್ತಕ್ಕಂಥವ್ರು. ಆದರೂ ಕೂಡ ಬಹಳಷ್ಟು ಹೆಸರುಗಳನ್ನು ಇಟ್ಟುಕೊಂಡು ನಾವು ನಮ್ಮ ಸಂಖ್ಯೆಯನ್ನ ಕಡಿಮೆ ಮಾಡಿಕೊಳ್ಳುವುದಕ್ಕಿಂತ ಈ ಎರಡು ಹೆಸರುಗಳನ್ನು ಮಾತ್ರ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಉಲ್ಲೇಖ ಮಾಡಿ ನಮ್ಮ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಅಂಕಿಅಂಶಗಳನ್ನ ಕೊಡಬೇಕು ಅಂತಕ್ಕಂಥದ್ದಾಗಿ ನಮ್ಮ ಆಶಯ. ಹಾಗಾಗಿ ಇವತ್ತಿನ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಅದನ್ನ ನಾವು ಉಲ್ಲೇಖ ಮಾಡ್ತಾ ಇದ್ದೇವೆ. ಭಾರತಾದ್ಯಂತ ನಮ್ಮ ಸಮುದಾಯ ಇದೆ. ಉತ್ತರ ಭಾರತದಲ್ಲಿ ಅದು ಮಧ್ಯಪ್ರದೇಶ ಇರಬಹುದು ಅಥವಾ ಉತ್ತರ ಪ್ರದೇಶ ಇರಬಹುದು, ಇನ್ನೂ ಹರಿಯಾಣ, ದೆಹಲಿ ಈ ಕಡೆ ಎಲ್ಲ ಇನ್ನೂ ಬಹಳಷ್ಟು ಜನ ಇದ್ದಾರೆ. ದಕ್ಷಿಣ ಪ್ರಾಂತಕ್ಕಿಂತ ಉತ್ತರ ಪ್ರಾಂತ್ಯದಲ್ಲಿ ಹೆಚ್ಚು ಜನ ಇದ್ದಾರೆ. ಆದ್ರೂ ಕೂಡ ಅವರೆಲ್ಲರಿಗೂ ಕೂಡ ಇದೇ ಮಾಹಿತಿಯನ್ನ ನಾವು ರವಾನಿಸ್ತಾ ಇದ್ದೇವೆ. ಹಾಗಾಗಿ ಇದನ್ನ ತಾವು ಉತ್ತಮವಾದಂತಹ ರೀತಿಯಲ್ಲಿ ಪ್ರಕಟ ಮಾಡಿ ಸಮಾಜಕ್ಕೆ ಒಂದು ನಿರ್ಣಾಯಕವಾಗಿರ್ತಕ್ಕಂಥ ಆ ನ್ಯಾಯವನ್ನ ಒದಗಿಸಬೇಕು ಅಂತಕ್ಕಂಥದ್ದಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಸಮುದಾಯಗಳು ಕೂಡ ಅದನ್ನ ಪಾಲನೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಆ ಶ್ರೇಯಸ್ಸನ್ನ ಕೊಡಬೇಕು ಅಂತಕ್ಕಂಥದ್ದಾಗಿ ಕೂಡ ನಾವು ಇಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಬಹುಶಃ ಇವತ್ತು ಸಾಧ್ಯವಾದ್ರೆ ನಮ್ಮ ಆ ಯಾವ ಈ ಒಂದು ಮಠಾಧಿಪತಿಗಳ ಆ ಸಂಘದ ವತಿಯಿಂದ ಆ ಇವತ್ತಿನ ನಮ್ಮ ಆ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗಾಗ್ಲಿ ಅಥವಾ ಆ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗಾಗಿ ಈ ಮನವಿಯನ್ನ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ಕೂಡ ಇಟ್ಕೊಂಡಿದ್ದೇವೆ. ಅವರ ಸಮಯವನ್ನ ವೇಳೆಯನ್ನ ನೋಡಿಕೊಂಡು ಅದನ್ನ ಸಲ್ಲಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ನಮ್ಮ ಮುಂದಿನ ಸಮಾಜಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಶ್ರೇಯಸ್ಸಾಗ್ಲಿ ಅಂತಕ್ಕಂಥದ್ದಾಗಿ ನಾವೆಲ್ಲರೂ ಕೂಡ ಇಲ್ಲಿ ಒಟ್ಟಾಗಿ ಸೇರಿದ್ದೇವೆ. ಆ ಒಂದು ನಿರ್ಣಯವನ್ನ ನಿಮ್ಮ ಮುಂದೆ ಪ್ರಕಟಪಡಿಸ್ತಾ ಇದ್ದೇವೆ.
ಅಪ್ರಾಕ್ಸಿಮೇಟಲ್ ಆಗಿದ್ದೀವಿ. ಖಂಡಿತವಾಗಿ ಅದನ್ನ ಕರೆಕ್ಟಾಗಿ ಸರಿಯಾದ ರೀತಿಯಲ್ಲಿ ಮಾಡ್ಬೇಕಂತ ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದೀವಿ. ಬಿಟ್ರೆ ಅದು ಸ್ವಾಮೀಜಿಯವರು ಇದನ್ನ ನಾವು ನಮ್ಮ ಸಮಾಜದ ನಾವು ಪ್ರತಿನಿಧಿಸಬೇಕು ಅನ್ನೋ ಈ ತರ ಇದು ಆದಂತಹದನ್ನ ಇವಾಗಲೇ ನಾವು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ತಗೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ದಿವಸ ನಾವು ಇದನ್ನ ಸರ್ಕಾರಕ್ಕೆ ನಾವು ಡಿಮಾಂಡ್ ಅನ್ನು ಇಡ್ತಾ ಇದೀವಿ.
ಇದು ಕರೆದಿದ್ದು ಅದಕ್ಕೆ. ಹೌದು.
ಸರಿಯಾದ ರೀತಿಯಲ್ಲಿ ವಿಶ್ವಕರ್ಮ ಅಂದ್ರೆ ಒಂದು ಆ ಬ್ಯಾಂಡಲ್ಲಿ ಮೊದಲು ನಲವತ್ತೊಂದು ಜಾತಿಗಳಿದ್ದು, ನಲವತ್ತೊಂದು ಜಾತಿಗಳನ್ನ ಒಂದು ಮೂರ್ನಾಲ್ಕು ಪಂಗಡ ಮಾಡಿಬಿಟ್ರೆ ನಮ್ಗೆ ಒಗ್ಗಟ್ಟು ತೋರಿಸ್ಲಿಕ್ಕೆ ಎಲ್ಲ ಆಗುತ್ತೆ. ಆಮೇಲೆ ಸರ್ಕಾರ ಮುಂದೆ ನಾಳೆ ಪ್ರಾತಿನಿಧ್ಯ ಎಲ್ಲಿ ಸಿಗುತ್ತೆ ನಮಗೆ? ರಾಜಕೀಯ ಪ್ರಾತಿನಿಧ್ಯವೇ ಮೊದಲು ನಮ್ಗೆ ಸಿಗ್ತಾ ಇಲ್ಲ. ಮೊದಲು ಸಂಖ್ಯಾ ಆಧಾರಿತ ಮೇಲೆ ರಾಜಕೀಯ ಪ್ರಾತಿನಿಧ್ಯ ಸಿಗುತ್ತೆ. ಈ ತರ ನಮಗೆ ಒಡೆದು ಬಿಟ್ರೆ ನಾವು ಎಲ್ಲಿ ಮುಂದೆ ಅವಕಾಶನೇ ಸಿಗಲ್ಲ ನಮ್ಗೆ.